ಬಗ್ಗೆ ಸ್ವಲ್ಪ ನೀವು ಕಣ್ಣು ತೆರೆದು ನೋಡಿ, ಕಣ್ಣು ಮುಚ್ಕೊಂಡು ಕೂಳ್ಬೇಡಿ. ಒಂದು ವರ್ಷ ಆಯ್ತು ನಾವು ಕಷ್ಟ ತೆಗ್ಯಾಕ್ ಮಾಡಿ. ಏನಿದ್ರು ನಾವು 1 ಕೆಜಿ ಅಕ್ಕಿ ತಂದು ಸಂಸಾರ ಮಾಡೋರು. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ರು, ಇನ್ನೊಬ್ರ ಕಡೆ ಕೈ ಚಾಚುದಿಲ್ಲ ನಾವು, ಯಾರ ಹತ್ರ ಬೇಡಕ್ಕೆ ಹೋಗುದಿಲ್ಲ. ಇವತ್ತು ನಾವು ಇಲ್ಲಿ ಬಂದು ಕೂತೇವೆ ಅಂತ ಹೇಳಿದ್ರೆ ನಮ್ಮ ಮನೇಲಿ ಊಟ ಇಲ್ಲ ಅಂತ ಇಲ್ಲಿ ಬಂದು ಕೂಡಲಿಲ್ಲ. ನೀವು ನಮ್ಗೆ ಕಣ್ಣು ತೆರೆದು ನೋಡ್ಬೇಕಂತ ಹೇಳಿ ನಾವು ಇಲ್ಲಿ ಬಂದಿದ್ದು. ಆದ್ರೆ ನಮ್ಗೆ ಒಂದು ವರ್ಷ ಆಯ್ತು ನಾವು ಹೋರಾಟ ಮಾಡ್ಕೊಂಡು, ನಮ್ಗೆ ಯಾರು ಇನ್ನುವರೆಗಿನೂ ಒಬ್ರು ಬಂದು ಏನು ನಿಮ್ ಗೋಳ, ಏನು ನಿಮ್ ಕೂಗು ಅಂತ ಒಬ್ರು ಕೇಳಲಿಲ್ಲ ನಮ್ಗೆ. ಒಬ್ರು ಬಂದು ಸ್ಪಂದಿಸ್ಲಿಲ್ಲ, ಏನಂತ ಕೇಳಲಿಲ್ಲ ನಮ್ಗೆ. ನಮ್ಗೆ ಆದ್ರೂ ಒಬ್ರು ಕಿವಿ ಕೊಟ್ಟು ಕೇಳ್ತಾ ಇಲ್ಲ. ಇಷ್ಟು ಒಂದು ವರ್ಷ ತನಕ ನಾವು ಎಲ್ಲರಿಗೂ ಸಹ ಇದು ಲೆಟರ್ ಕೊಟ್ಟು ಇದು ಇಲ್ಲಿ ಮಟ್ಟ ಹೋರಾಟ ಮಾಡ್ಬೋದು, ಶಾಂತ ರೀತಿಯಿಂದ ಹೋರಾಟ ಮಾಡ್ತಾ ಬಂದ್ವಿ. ಇನ್ನುವರೆಗೆ ನಮ್ಮ ಕಣ್ಣೀರು ಒರ್ಸಕ್ಕೆ ಯಾರು ಬರಲಿಲ್ಲ ಸರ್. ಆವಾಗ ಓಟ್ ಹಾಕೋದು ಎಲೆಕ್ಷನ್ ಹತ್ರ ಬಂದಾಗ ಎಷ್ಟು ಮಂದಿ ಬೇಕು ಇದು ಸ್ಟೇಜ್ ಮೇಲೆ ಬಂದ್ಕೊಂಡು ಇದು ಮಾಡ್ಲಿಕ್ಕೆ. ಆದ್ರೆ ಅವಾಗ ಬರ್ತಾರೆ, ಈಗ ಯಾರು ಏನಾಯ್ತು ಅಂತ ಬಂದು ಕೇಳೋರ್ ಗೊತ್ತಿಲ್ಲ ಒಬ್ರು. ಯಾವ ವ್ಯಕ್ತಿನೂ ಬಂದು ಕೇಳಲಿಲ್ಲ ನಮ್ಗೆ. ಆದ್ರೆ ಇದ್ರೆ ಇದೆ ಇಲ್ಲಿಗೆ ನೀವು ಇದು ಮಾಡಿ ಶಾಂತ ರೀತಿಯಿಂದ ನೀವು ಓಡಿಸ್ತೀರ, ವಾಣಿಜ್ಯ ಬಂದರ್ದವ್ರಿಗೆ ಓಡಿಸ್ತೀರ ಹೇಳಿದ್ರೆ ಸರಿ, ಓಡಿಸ್ಲಿಲ್ಲ ಅಂದ್ರೆ ಮುಂದೆ ಏನಾಗೋದಕ್ಕೂ ನಾವು ಹೊಣೆ ಅಲ್ಲ, ನೀವೇ ಸರ್ಕಾರನೇ ಹೊಣೆ. ಇದಕ್ ಬೇಕಾದ್ರಿ ಏನಾಗ್ತಾ ಇದೆ, ಏನ್ ಹೋಗ್ತಾ ಇದೆ ಅಂತ ಹೇಳಕ್ ಸಾಧ್ಯ ಇಲ್ಲ ಇಲ್ಲಿ. ಇದು ಬೇಕಾದ್ರೆ ಸತ್ಯ, ನಾವೆಲ್ಲರಿಗೂ ರೆಡಿ, ಜೀವ ತೆಗಿಯಕ್ಕೂ ರೆಡಿ, ಜೀವ ಉಳ್ಸ್ಕೊಬೇಕು ರೆಡಿ ನಾವು. ಇದನ್ನ ನಂದು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.